ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡಲಿರೋದು ಒಂದು ರುಚಿಕರವಾದ, ಆರೋಗ್ಯಕ್ಕೆ ಒಳ್ಳೆಯ ಹಣ್ಣಿನ ಬಗ್ಗೆ. ಹೌದು, ಪೈನಾಪಲ್ ಅನಾನಸ್. ಈ ಹಣ್ಣು ಕೇವಲ ರುಚಿಕರವಾಗಿರೋದಷ್ಟೇ ಅಲ್ಲ, ಇದರಿಂದ ಆರೋಗ್ಯಕ್ಕೆ ದೊಡ್ಡ ಲಾಭಗಳಿವೆ. ಇವತ್ತಿನ ವಿಡಿಯೋದಲ್ಲಿ ಅನಾನಸ್ನ ಆರೋಗ್ಯ ಪ್ರಯೋಜನಗಳ ಬಗ್ಗೆ, ಅದನ್ನು ಯಾವ ರೀತಿ ತಿನ್ನಬಹುದು, ಯಾರು ತಿನ್ನಬಾರದು ಎಲ್ಲವನ್ನೂ ವಿವರವಾಗಿ ತಿಳಿಯೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಶುರು ಮಾಡೋಣ. ಅನಾನಸ್ನ ಪೌಷ್ಟಿಕಾಂಶಗಳು ಬಗ್ಗೆ ನೋಡುವುದಾದರೆ, ಇದರಲ್ಲಿ ಅನಾನಸ್ ಒಂದು Tropical Fruits. ಇದರಲ್ಲಿ ಕ್ಯಾಲೋರಿಗಳು ದಿನದ ಅಗತ್ಯದ 50-70, ವಿಟಮಿನ್ ಸಿ ಇದೆ. ಮ್ಯಾಂಗನೀಸ್ ದೇಹದ ಮೂಳೆಗಳಿಗೆ ಮತ್ತು ಚಯಾಪಚಯಕ್ಕೆ ಸಹಾಯಕ. ಫೈಬರ್ ಜೀರ್ಣಕ್ರಿಯೆಗೆ ಒಳ್ಳೆಯದು. ಬ್ರೊಮೆಲೈನ್ ಒಂದು ವಿಶೇಷ ಎಂಜೈಮ್, ಇದು ಆರೋಗ್ಯಕ್ಕೆ ಸಾಕಷ್ಟು ಒಳ್ಳೆಯದು. ಅನಾನಸ್ನಲ್ಲಿ ಸಕ್ಕರೆ ಇದ್ದರೂ ಅದು ನೈಸರ್ಗಿಕ ಸಕ್ಕರೆಯಾಗಿರುತ್ತದೆ. ಆದ್ದರಿಂದ ಸೀಮಿತ ಪ್ರಮಾಣದಲ್ಲಿ ತಿನ್ನೋದು ಒಳ್ಳೆಯದು. ಈ ಪೌಷ್ಟಿಕಾಂಶಗಳು ದೇಹದ ರೋಗನಿರೋಧಕ ಶಕ್ತಿಯಿಂದ ಹಿಡಿದು ಜೀರ್ಣಕ್ರಿಯೆಯವರೆಗೆ ಎಲ್ಲಕ್ಕೂ ಸಹಾಯ ಮಾಡುತ್ತವೆ. ಅನಾನಸ್ನ ಆರೋಗ್ಯ ಪ್ರಯೋಜನಗಳು. 1. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅನಾನಸ್ನಲ್ಲಿ ಇರುವ ವಿಟಮಿನ್ ಎ ದೇಹದ ಇಮ್ಯೂನ್ ಸಿಸ್ಟಮ್ಗೆ ತುಂಬಾ ಒಳ್ಳೆಯದು. ಇದು ಶೀತ, ಕೆಮ್ಮು, ಇನ್ಫೆಕ್ಷನ್ಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ದಿನಕ್ಕೊಂದು ಸಣ್ಣ ಬೌಲ್ ಅನಾನಸ್ ತಿಂದರೆ ನಿಮ್ಮ ದೇಹದ ರಕ್ಷಣಾ ವ್ಯವಸ್ಥೆ ಬಲವಾಗಿರುತ್ತದೆ. 2. ಜೀರ್ಣಕ್ರಿಯೆಗೆ ಸಹಾಯಕ. ಅನಾನಸ್ನಲ್ಲಿ ಇರುವ ಬ್ರೊಮೆಲೈನ್ ಎಂಜೈಮ್ ಪ್ರೋಟೀನ್ಗಳನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಇದು ಊಟದ ನಂತರ ತಿನ್ನಿದರೆ ಆಹಾರ ಜೀರ್ಣವಾಗಲು ಸಹಾಯವಾಗುತ್ತದೆ. ಗ್ಯಾಸ್, ಆಮ್ಲತ್ವ, ಅಜೀರ್ಣದಂತಹ ಸಮಸ್ಯೆಗಳಿಗೆ ಇದು ಒಳ್ಳೆಯ ನೈಸರ್ಗಿಕ ಪರಿಹಾರ. 3. ಕೀಲುನೋವು ಮತ್ತು ಸ್ನಾಯು ಉರಿಯೂತಕ್ಕೆ ಪರಿಹಾರ. ಬ್ರೊಮೆಲೈನ್ಗೆ ಆಂಟಿ ಇನ್ಫ್ಲಮೇಟರಿ ಗುಣವಿದೆ. ಇದು ಕೀಲುನೋವು, ಆರ್ಥರೈಟಿಸ್ ಅಥವಾ ವ್ಯಾಯಾಮದ ನಂತರ ಸ್ನಾಯು ನೋವಿಗೆ ಸಹಾಯ ಮಾಡುತ್ತದೆ. ಕೆಲವು ಅಧ್ಯಯನಗಳ ಪ್ರಕಾರ ಇದು ಶಸ್ತ್ರಚಿಕಿತ್ಸೆಯ ನಂತರದ ಊತವನ್ನು ಕಡಿಮೆ ಮಾಡುತ್ತದೆ. 4. ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು. ವಿಟಮಿನ್ ಎ ಕಾಲಜನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಇದು ಚರ್ಮವನ್ನು ಆರೋಗ್ಯವಾಗಿರಿಸುತ್ತದೆ. ಅನಾನಸ್ ತಿನ್ನುವುದರಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತದೆ, ಮೊಡವೆ ಕಡಿಮೆಯಾಗಬಹುದು ಮತ್ತು ವಯಸ್ಸಾಗುವ ಲಕ್ಷಣಗಳನ್ನು ತಡೆಯಬಹುದು. 5. ಕಣ್ಣಿನ ಆರೋಗ್ಯಕ್ಕೆ. ಅನಾನಸ್ನಲ್ಲಿ ಆಂಟಿಆಕ್ಸಿಡೆಂಟ್ಗಳು ಮತ್ತು ವಿಟಮಿನ್ ಎ ಇದ್ದು ಕಣ್ಣಿನ ಆರೋಗ್ಯವನ್ನು ಕಾಪಾಡುತ್ತವೆ. ಇದು ವಯಸ್ಸಿಗೆ ಸಂಬಂಧಿಸಿದ ಕಣ್ಣಿನ ಸಮಸ್ಯೆಗಳಾದ ಮಕ್ಯುಲರ್ ಡಿಜನರೇಷನ್ ಕಡಿಮೆ ಮಾಡಲು ಸಹಾಯಕ. ಯಾರು ಅನಾನಸ್ ತಿನ್ನಬಾರದು? ಅಲರ್ಜಿ ಇದ್ದವರು ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ಮತ್ತು ಇನ್ನಿತರ ಔಷಧಗಳನ್ನು ತೆಗೆದುಕೊಳ್ಳುವವರು ವೈದ್ಯರ ಸಲಹೆಯನ್ನು ತೆಗೆದುಕೊಂಡು ಸೇವನೆ ಮಾಡಬಹುದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.